ಏನೇನ್ ಬೇಕು ಏನೇನ್ ಬೇಕು ಅದ್ ಮಾತ್ರ ಮಾಡ್ಕೊಂಡು ಹೋಗ್ತಾ ಇದೀನಿ ಒಬ್ಬ ಮಹಾನ್ ಭಾವ ಒಂದು ಒಬ್ಬರು ಒಂದು ಶಾಸ್ತ್ರ ಬಂದು ಹೇಳೋಗಿದ್ದಾರೆ ನಮ್ಮ ನಗರಾಭಿವೃದ್ಧಿ ಸಚಿವರು ಸಚಿವರು ಕೆಲಸ ಮಾಡೋದ್ ಬಿಟ್ಟು ಶಾಸ್ತ್ರ ಯಾವಾಗ ಹೇಳೋದಕ್ಕೆ ಯಾವಾಗ ಕಲ್ತ್ರೆ ಗೊತ್ತಿಲ್ಲ ನಿನ್ನೆ ತಾನೆ ಒಂದು ಮಾತಾಡಿದರೆ ಈ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಎಮ್ ಎಲ್ ಎಲ್ಲ ಅನಾಥ ಆಗ್ಬಿಟ್ಟು ಲಾಸ್ ಆಗ್ಬಿಟ್ಟಿದೀರಾ ಅಂತ ಒಂದ್ ಮಾತಾಡಿದ್ದಾರೆ ನಿಮ್ಮ ಮನಸ್ಥಿತಿ ಪರಿಸ್ಥಿತಿ ಈ ಒಂದು ವೇದಿಕೆಯಲ್ಲಿ ಅರ್ಥ ಆಗ್ತದೆ ನಿಮ್ಮ ಮನಸ್ಥಿತಿ ಪರಿಸ್ಥಿತಿ ಒಂದು ವೇದಿಕೆಯಲ್ಲಿ ಅರ್ಥ ಆಗುತ್ತೆ ನೀವೊಬ್ಬ ಸಚಿವರಾಗಿ ಇನ್ನೂರ ಇಪ್ಪತ್ನಾಲ್ಕು ಜನ ಮಕ್ಕಳು ನಿನ್ನ ಮಕ್ಕಳೇ ನಾನು ಕೂಡ ನಿನ್ನ ಮಗನೇ ಆಯ್ತಲ್ವಾ ಬಟ್ ಆದರೆ ನನಗೆ ಕೊಟ್ಟಿರ್ತಕ್ಕಂಥ ಹೇಳಿಕೆ ಎಷ್ಟು ಅಸಂಬದ್ಧವಾಗಿದೆ ಅಂತಂದರೆ ನಿಮ್ಮ ಸಚಿವ ಸ್ಥಾನಕ್ಕೆ ಅದು ಶೋಭೆ ತರ್ತಕ್ಕಂಥ ವಿಷಯ ಅಲ್ಲ ಅದು ಒಬ್ಬ ನೀವು ಬಂದಿದಿರಿ ಆಳು ಮತಸ್ಥರಾಗಿ ಬಂದಿದಿರಿ ಅಷ್ಟೇ ಸಚಿವರಾಗಿ ನಾನು ಮುಳಬಾಗಲ ತಾಲೂಕಿನ ನಿಮ್ಮ ಕೊಡುಗೆ ಶೂನ್ಯ ಸಚಿವರಾಗಿ ಮುಳುಬಾಗಲಿಗೆ ಕೊಡುಗೆ ಶೂನ್ಯ ನಿಮ್ಮ ಜನಾಂಗ ಕೂಡ ಅದು ಶೂನ್ಯನೇ ನಿಮಗೆ ಜನಾಂಗ ಶೂನ್ಯನೇ ಇವತ್ತು ನಾನು ತುಂಬ ನೋವಿಂದ ಇದನ್ನು ಹೇಳಕ್ಕೆ ಇಷ್ಟಪಡ್ತೀನಿ ನೀವು ಇವತ್ತು ಅಮೃತ ಮತೋತ್ಸವ ಸಿ ಅಮೃತ ಮಹೋತ್ಸವ ಕೀ ಸ್ಕೀಮನ್ನು ಮಾನ್ಯ ಮೋದಿಜಿ ಬಿಟ್ಟಿರ್ತಕ್ಕಂಥ ಸ್ಕೀಮನ್ನು ನಗರಾಭಿವೃದ್ಧಿ ಸಚಿವರಿಗೆ ನಿಮ್ಮ ಬರಬೇಕಾಗಿತ್ತು ಆದರೆ ಶ್ರೀನಿವಾಸ್ಪುರಕ್ಕೂ ಮುಳುಬಾಗಲ್ಗೂ ಜೀರೋ ಮಾಡಿದ್ರಿ ಇದು ನಿಮ್ಮ ಕಾರ್ಯವೈಖರಿ ಏನಂತ ತೋರಿಸ್ಲಿಕ್ಕೆ ಇದು ನಿನ್ನ ಸಾಕ್ಷಿ ಬಿಟ್ಟರೆ ಬೇರೆಂಥ ಸಾಕ್ಷಿ ಬೇಕಾಗಿಲ್ಲ ಸೊ ಅದರಿಂದ ದಯವಿಟ್ಟು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಕೂಡ ಒಬ್ಬ ಸಚಿವರಾಗಿ ಎಲ್ಲರಿಗೂ ಸಚಿವರಾಗಿದ್ದೀರಿ ಅದು ವಿಶೇಷವಾಗಿ ನಮ್ಮ ಉಸ್ತುವಾರಿ ಸಚಿವರಾಗಿದ್ದೀರಿ ಒಂದು ದಿವಸ ಕೂಡ ನಿಮ್ಮ ಸೌಜನ್ಯಕ್ಕೂ ನನ್ನ ಕರೆದಾಗಲಿ ನೀವು ಮಾತಾಡಿಲ್ಲ ನಿಮ್ಮ ಕಷ್ಟ ಏನು ಸುಖ ಮಾತಾಡೋದು ಅದರಲ್ಲಿ ಗೊತ್ತಾಗುತ್ತೆ ನೀವು ಯಾವ ರೀತಿ ಕೆಲಸ ಮಾಡ್ತಿದ್ದೀರಂತ ನಿಮಗೆ ಅರ್ಥ ಆಗುತ್ತೆ ಬಟ್ ಆದರೆ ಒಬ್ಬ ಶಾಸಕನಾಗಿ ಹೊಸ ಶಾಸಕನಾಗಿ ನಾನು ಯಾವ ಜಾತಿ ಜಾತಿಗೂ ಜಾತಿ ಬಿಚ್ಚೋ ಬಿಚ್ಚ ಬಿಚ್ಚೋ ಕೆಲಸ ಮಾಡಿಲ್ಲ ಜಾತಿಗೆ ಜಾತಿ ಬಿತ್ತೋ ಕೆಲಸ ಮಾಡಿಲ್ಲ ಮುಳಬಾಗಲ್ ತಾಲೂಕಿನ ಎಲ್ಲ ಎರಡು ಲಕ್ಷ ಚಲರ ಜನ ನನ್ನ ಜನನೇ ಎಲ್ರಿಗೂ ನಾನೊಬ್ಬ ಪಕ್ಷದ ಶಾಸಕನಾಗಿಲ್ಲ ನನ್ನ ಮುಳಬಾಗಲು ಶಾಸಕ ಶಾಸಕನಾಗಿಂದಿ ಎಲ್ಲರೂ ನನ್ನ ಮಕ್ಕಳೇ ಅಂದರೆ ಚಿಕ್ಕ ಮಕ್ಕಳು ಎಲ್ಲರೂ ನನ್ನ ತಾಯಿ ತಂದರೆ ಎಲ್ಲ ನನ್ನ ಅಕ್ಕಂದರೆ ಯಾಕಂದರೆ ಇದು ನನ್ನ ಕುಟುಂಬ ಇದು ನನ್ನ ಮುಳುಬಾಗಲ್ಲ ಇದು ನನ್ನ ಮುಳುಬಾಗಲ್ಲ ಆಯ್ತಲ್ವ ದಯವಿಟ್ಟು ಈ ಥರ ಹೌದಾರ ಮನಸ್ಸಲ್ಲಿ ಇಟ್ಕೊಬೇಕಾದ್ರೆ ಹೊರತು ಇಪ್ಪತ್ತೆಂಟಕ್ಕೆ ಇವ್ರು ಗೆದ್ಬಿಡ್ತಾರೆ ಗೆಲ್ದಿರೋದಕ್ಕೆ ಲಾಸ್ ಆಗ್ಬಿಟ್ಟಿದೆ ಈ ಶಾಸ್ತ್ರಗಳೆಲ್ಲ ಯಾವಾಗ ಕಲ್ತ್ರೆ ನನಗಂತೂ ಅರ್ಥ ಆಗ್ತಾ ಇಲ್ಲ ದಯವಿಟ್ಟು ಮುಂದಿನ ದಿವಸ ನಿಮ್ಮ ಏನು ಸಚಿವ ಸ್ಥಾನ ನಂದು ಕೂಡ ನಗರ ನಗರಾತ್ಮ ಬರ್ತಕ್ಕಂಥ ಒಂದು ಸ್ಥಾನ ದಯವಿಟ್ಟು ಮುಂದಿನ ದಿವಸ ನಿಮ್ಮ ಕಾರ್ಯವೈಖರಿಯನ್ನ ಆ ಪಕ್ಷ ಈ ಪಕ್ಷ ಅನ್ನೋದು ಬಿಟ್ಟು ಒಂದು ಒಳ್ಳೆ ಒಳ್ಳೆ ಮನಸ್ಸಿನ ನೀವು ಕೆಲಸ ಮಾಡ್ತೀರ ಅಂತ ನನಗೆ ಅನಿಸಿದೆ ಯಾಕಂದ್ರೆ ಸಾಕಷ್ಟು ವಿಚಾರ ನಿಮ್ಮ ಹತ್ರ ಮಾತಾಡೋದಿದೆ ಸಾಕಷ್ಟು ಜನ ಆಲು ಆ ನಮ್ಮ ಹಾಲು ನಮ್ಮ ಹಾಲು ನಮ್ಮ ಏನು ಕುರುಬ ಕನಕ ಜಯಂತಿ ಕುಟುಂಬರು ಬೆಳಗ್ಗೆಯಿಂದ ಆಲು ಮತಸ್ಥರ ಫೋನ್ ಮಾಡಿ ಫೋನ್ ಮಾಡಿ ಇವತ್ತು ನೀವು ಬರಬೇಡಿ ನೀವು ಬರಬೇಡಿ ನಿಮ್ಗೆ ಓಮನ್ ಆಗಿದೆ ಬರಬೇಡಿ ಅಂತ ಹೇಳ್ಕೊಂತ ಇದಾರೆ ಸೊ ಅನ್ನೋ ನೋವಿಂದ ನಾನು ಉಡುಪಿಯಿಂದ ಬಂದೆ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಬೇಕಂತ ಆದ್ರೆ ಇವತ್ತು ಉದ್ಘಾಟನೆ ಮತ್ತು ಇವತ್ತು ಇನಾಗ್ರೇಷನ್ ಇವತ್ತು ಅಂತ ನಂಗೆ ಡೇಟ್ ಕೊಟ್ಟಿದಿರಿ ಇವತ್ತು ಮನೆಗೆ ಬಂದು ಡೇಟ್ ತಗೊಂಡ್ಬಂದಿದಿರಿ ಆದ್ರೆ ನೆನ್ನೆನೇ ಉದ್ಘಾಟನೆ ಮಾಡ್ಬಿಟ್ಟಿದಿರಿ ನನ್ನೇ ಉದ್ಘಾಟನೆ ಮಾಡ್ಬಿಟ್ಟಿದ್ರಿ ಇದು ಗೊತ್ತಾಗುತ್ತೆ ನಿಮ್ಮ ಮನಸ್ಥಿತಿ ಏನು ಅಂತ ಗೊತ್ತಾಗುತ್ತೆ ಮನಸ್ಥಿತಿ ಏನಂತ ಗೊತ್ತಾಗುತ್ತೆ ನಿಮ್ಮ ಮೋಜಿಜಿಯವರು ನಮ್ಮ ಮುಳುಭಾಗಲು ಬಂದರೂ ಕೂಡ ಅಧ್ಯಕ್ಷ ಬಂದು ಸ್ಥಳೀಯ ಶಾಸಕರು ಸ್ಥಳೀಯ ಶಾಸಕರು ಇದಕ್ಕೆ ಸಾಕು ಇದು ಕೊಂಚಷ್ಟು ಕೂಡ ಮರ್ಯಾದೆ ಕೊಡದೆ ಇದಕ್ಕೆ ನೆನ್ನಣ ಉದ್ಘಾಟನೆ ಮಾಡಿದಿರಿ ಇದು ಹಾಲು ಮತಸ್ಥರಿಗೆ ಒಂದು ಪ್ರಶ್ನೆ ಕೇಳೋಕ್ಕೆ ಇದು ನಿಮಗೆ ಶೋಭೆ ತರತಕ್ಕಂಥ ವಿಷಯನ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ ಬರಬೇಕು ಸನ್ಮಾನ ಮಾಡ್ಕೊಬೇಕು ವಿಶೇಷ ಮಾಡಬೇಕು ಏನಾದರೂ ನಿಮ್ಮ ಕೈಲಾದರೆ ಹಾಲು ಕುಟುಂಬಸ್ಥರಿಗೆ ನಿಮ್ಮ ದಾನವನ್ನು ಮಾಡಬೇಕು ಹೋಗಬೇಕು ಅದು ಬಿಟ್ಟು ನೀವು ಮಾಡಿರ್ತಕ್ಕಂಥ ಕೆಲಸಗಳನ್ನು ಸೊ ಖಂಡಿತವಾಗ್ಲೂ ಅದನ್ನು ಸೊ ಇದಾಗುತ್ತೆ ಈ ಒಬ್ಬ ಇಪ್ಪತ್ತು ವರ್ಷಗಳಿಂದ ಬೇರೆ ಬಿಟ್ಟಿರ್ತಕ್ಕಂಥ ಒಬ್ಬ ಹಾಲು ಮತಸ್ಥದ ಅಧ್ಯಕ್ಷರು ಇದು ಹಾಲು ಮತಸ್ಥ ಅಧ್ಯಕ್ಷರೋ ಇಲ್ಲಾಂದ್ರೆ ನೀವು ಕಾಂಗ್ರೆಸ್ ಅಧ್ಯಕ್ಷರು ಇಲ್ಲಾಂದರೆ ಬೇರೆ ಯಾವುದಾದ್ರೂ ಗುಲಾಮಗಿರಿ ಅಧ್ಯಕ್ಷರು ಅಂತ ನನಗೆ ಡೌಟ್ ಆಗ್ತಾ ಇದೆ ನನಗೆ ಡೌಟ್ ಆಗ್ತಾಯಿದೆ ನೀವು ಇವತ್ತು ಹಾಲು ಮತಸ್ಥರು ಅಂದರೆ ಎಲ್ಲರೂ ಆಲಮತಸ್ಥರು ಆ ಪಕ್ಷ ಈ ಪಕ್ಷ ನನ್ನ ಪಕ್ಷದ ಎಲ್ಲ ಮುಖಂಡರು ತೆಗೆದಾಕಿದಿರಿ ಆಯ್ತಲ್ವಾ ನೀವು ಕಾಂಗ್ರೆಸ್ ಅಧ್ಯಕ್ಷರೋ ಇಲ್ಲ ಬೇರೆ ಗುಲಾಮ್ಗಿರಿ ಅಧ್ಯಕ್ಷರೋ ಇಲ್ಲ ಆಲು ಮತಸ್ಥರ ಅಧ್ಯಕ್ಷರು ಅಂತ ನನಗೆ ಡೌಟ್ ಆಗ್ತಾ ಇದೆ ಸೊ ಖಂಡಿತವಾಗ್ಲೂ ಇದೆ ನೀವು ಬಂದಿರಿ ಸಾಕಾಗಿಲ್ಲ ಅಮೌಂಟ್ ಅಂದ್ರೆ ಹದಿನೈದು ಲಕ್ಷ ರೂಪಾಯಿ ನ ಬರ್ಕೊಟ್ಟೆ ಆ ಬಂದ್ರಿ ಅಮೌಂಟ್ ಸಾಕಾಗಿಲ್ಲ ಅಂದರೆ ನನ್ನ ಕುಟುಂಬದಿಂದ ನನ್ನ ಸ್ವಯಾರ್ಜಿತ ಅಮೌಂಟ್ ಹತ್ತು ಲಕ್ಷ ಅಮೌಂಟ್ ಎತ್ಕೊಟ್ಟೆ ಇಪ್ಪತ್ತೈದು ಲಕ್ಷ ರೂಪಾಯಿ ನನ್ನ ಕೊಡುಗೆ ಇದೆ ಆದರೆ ನಿನ್ನೆ ಬಂದು ಉದ್ಘಾಟನೆ ಮಾಡಿರ್ತಕ್ಕಂಥ ಸಚಿವರ ಕೊಡುಗೆ ಏನು ಕೊಡುಗೆ ಏನ ಆ ಬನವಕ್ಕೆ ಶ್ರೀನಿವಾಸ್ ಶ್ರೀನಿವಾಸರು ಕೊಟ್ಟಿರ್ತಕ್ಕಂಥ ಕೊಡುಗೆ ಇದೆ ನಾನು ಕೊಟ್ಟಿರ್ತಕ್ಕಂಥ ಕೊಡುಗೆ ಇಲ್ಲ ನಮ್ಮ ಪಕ್ಷದಿಂದ ಬಂದಿರತಕ್ಕಂಥ ಕೊಡುಗೆ ಇದು ನಮಗೆ ಆ ಬೀಜ ಈ ಬೀಜ ಆ ಇವರು ಇವರು ಅಂತ ಮಾತಾಡ್ತಕ್ಕಂಥ ಮನಸ್ಸು ನಮಗಿಲ್ಲ ಆದರೆ ದಯವಿಟ್ಟು ಇಂದಿನ ಶಾಸಕರು ಹೆಲ್ಪ್ ಮಾಡಿದ್ದಾರೆ ಕೊತ್ತೂರ್ಮ ನಮ್ಮ ಲಾಸ್ಟ್ ಇದ್ದಿರ್ತಕ್ಕಂಥ ಕೊತ್ತೂರ್ ಅವರು ಹೆಲ್ಪ್ ಮಾಡಿದ್ದಾರೆ ಬಟ್ ಆದ್ರೆ ನೆನ್ನೆ ಬಂದಿರತಕ್ಕಂಥವ್ರಿಗೆ ಕೊಡುಗೆ ಏನಂತ ನನಗಂತೂ ಗೊತ್ತಿಲ್ಲ ಒಬ್ಬ ಶಾಸಕರನ್ನ ಬಿಟ್ಟು ನೆನ್ನೆ ಬಂದಿದ್ದೀರಿ ಒಳ್ಳೇದಾಯಿತು ಒಂದು ಉದ್ಘಾಟನೆ ಕೂಡ ಮಾಡೋಗಿದಿರಿ ಇತಿಹಾಸದಲ್ಲಿ ನನ್ನ ಫಸ್ಟ್ ದಿವಸ ಇವತ್ತು ಉದ್ಘಾಟನೆ ಇವತ್ತು ಉದ್ಘಾಟನೆ ಆಗಿಬಿಟ್ಟಿದೆ ಎರಡೂ ಟೆಸ್ಟ್ ಕೊಟ್ಟಿರೋದು ಇವತ್ತು ಉದ್ಘಾಟನೆ ನೆನ್ನೆ ಆಗ್ಬಿಟ್ಟಿದೆ ಸೊ ಖಂಡಿತವಾಗ್ಲೂ ನೆನ್ನೆ ನೋಡಿದ್ರೆ ನನಗೆ ಯಾಕೋ ಅದು ಉದ್ಘಾಟನೆ ಕನಕ ಭವನು ಉದ್ಘಾಟನೆ ಕಾಣಿಸ್ತಾ ಇಲ್ಲ ಕಾಂಗ್ರೆಸ್ ಭವನ ಉದ್ಘಾಟನೆ ತರ ಇತ್ತು ಕಾಂಗ್ರೆಸ್ ಭವನ ಉದ್ಘಾಟನೆ ತರ ಇತ್ತು ಸೊ ಮುಂದಿನ ದಿವಸ ದಯವಿಟ್ಟು ಹಾಲ್ಮತಸ್ರು ತಮ್ಮಲ್ಲಿ ಬೀಜ ಬಿತ್ತನೆಗೆ ಬರ್ತಾ ಇದ್ದಾರೆ ನಮ್ಮಲ್ಲಿ ಯಾರಲ್ಲಿ ನನ್ನಲ್ಲಿ ಯಾವತ್ತೂ ಆ ಥರ ನನ್ನ ಮನಸ್ಥಿತಿ ಇಲ್ಲ ಸಿದ್ದರಾಮಯ್ಯ ಎಲ್ಲೇ ಸಿಕ್ಕರೂ ಕೂಡ ಏ ಭಾರ ಸಮೃದ್ಧಿ ಅಂತ ಕರೀತಾರೆ ಆಯ್ತಲ್ವಾ ಸೊ ನಮ್ಮಲ್ಲಿ ಆ ಥರ ನಾಯಕತ್ವ ಇರತಕ್ಕಂಥ ಗುಣಗಳು ಬಟ್ ಆ ಜಾತಿಯಲ್ಲಿ ನಾವು ಹುಟ್ಟಿರ್ತಕ್ಕಂಥ ನಾವು ವಿಷ ಬೀಜ ಬಿತ್ತಕ್ಕಂಥ ಕೆಲಸಗಳು ಕೆಲವ ಕೆಲವು ದಂಡನಾಯಕರು ಮಾಡ್ತಾವೆ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಮುಳುಬಾಗಲ ತಾಲೂಕಲ್ಲಿ ಇಲ್ಲಿ ತನಕ ಆ ಒಂದು ಸ್ವಾಭಿಮಾನ ಬಿಟ್ಟು ಹೋಗಿಲ್ಲ ನೀವು ಬೇಕಾದ್ರೆ ಒಂದು ಕೆಲಸ ಮಾಡ್ಕೊಳ್ಳಿ ಮಾಲೂರು ಹೋಳಿಕೆ ಮಾಡ್ಕೊಳ್ಳಿ ನಮ್ಮ ಇದು ಹೋಲಿಕೆ ಮಾಡ್ಕೊಳ್ಳಿ ಶ್ರೀನಿವಾಸ ಹೋಲಿಕೆ ಮಾಡ್ಕೊಳ್ಳಿ ಅವರು ಯಾವುದೇ ಕಾರಣಕ್ಕೂ ಎಮ್ ಎಲ್ ಎಮ್ ಎಲ್ ಎ ಬಂದರೆ ಗುರು ಇದು ಮಾಡ್ತಾರೆ ಏನು ಮಾಡ್ತಾರೆ ವೈಷಮ್ಯ ಬೆಳೆಸ್ಕೊತಾರೆ ಆದರೆ ಮುಳಬಾಗಲ್ ತಾಲೂಕಲ್ಲಿ ಯಾರೇ ಬಂದರೂ ಕೂಡ ಈಗ ಆ ಬಂದರೂ ಕೂಡ ಕುತ್ತೂರು ಮಂಜೂರು ಬಂದರೂ ಕೂಡ ನಾಗೇಶ್ ಬಂದರೂ ಕೂಡ ಔಪಚಾರಿಕವಾಗಿ ನಾವು ಮಾತಾಡಿ ಬಂದು ಹೋಗ್ತೀವಿ ಏನೇ ಎಲೆಕ್ಷನ್ ಬಂದು ನೋಡ್ಕೊಳ್ಳೋಣ ಎಲೆಕ್ಷನ್ ಬಂದು ನೋಡ್ಕೊಳ್ಳೋಣ ನಮ್ಮದ್ದೇ ಯಾಕಬೇಕು ನಮ್ಮದ್ದೇ ಮಾಡ್ಕೊಂಡ್ರೆ ಊರ್ನಲ್ಲಿ ಮಧ್ಯ ಮಧ್ಯೆ ಗಲಹ ಆಗುತ್ತೆ ಅದರಿಂದ ದಯವಿಟ್ಟು ನನ್ನೆಲ್ಲ ಜನಪ್ರತಿನಿಧಿ ಕೇಳಿದಂದೆ ವಿಷ ಬೀಜ ಬಿತ್ತಕ್ಕಂಥ ಕೆಲಸಗಳನ್ನು ಮಾಡಕ್ಕೆ ಹೋಗ್ಬೇಡಿ ಇಲ್ಲಿ ಯಾರೂ ಶಾಶ್ವತವಾಗಿಲ್ಲ ಹುಟ್ಟು ಹುಟ್ಟಿದೀವಿ ಸಾವು ಖಚಿತ ಅದು ಯಾರಿಗಂತ ಯಾವಾಗಂತ ಗೊತ್ತಿಲ್ಲ ವಿಷ ಬೀಜ ಬಿತ್ತಕ್ಕಂಥ ಕೆಲಸಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡೋದು ಬೇಡ ಮುಖ ಅಭಿವೃದ್ಧಿಗೋಷ್ಠ ಕೆಲಸ ಮಾಡ ಅಂತ ಹೇಳ್ತಾ ಇನ್ನೂ ಸಾಕಷ್ಟು ಬಲ್ಲ ಪಂಚಾಯತಿ ವರ್ಕ್ ಪೆಂಡಿಂಗ್ ಇದೆ ಇಪ್ಪತ್ತೆರಡನೇ ತಾರೀಕು ಆದಮೇಲೆ ಬಂದು ಕಂಟಿನ್ಯೂಸ್ ಇದ್ದು ವರ್ಕ್ನ ಕಂಪ್ಲೀಟ್ ಮಾಡಿಕೊಟ್ಟು ನನ್ನ ಕೈಲಿ ಎಷ್ಟಾಗುತ್ತೋ ಏನು ನೀವು ನನಗೆ ಭಿಕ್ಷೆ ಕೊಟ್ಟಿದ್ದೀರಿ ನನ್ನ ಕೈಲು ಸೊ ನನ್ನ ಕೈಲು ಎಷ್ಟಾಗುತ್ತೋ ಅಷ್ಟು ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ನನ್ನ ಸತಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತಾ ಇವತ್ತೇನು ಹ್ಞೂ ಸರಿ ಇದು ಇದು ಇಡೀ ಇಡೀ ಮಲ್ತಾಯಿ ಧೋರಣೆ ಅಂತ ಇಡೀ ಕರ್ನಾಟಕ ಅಲ್ಲ ಇಡೀ ಭಾರತ ದೇಶಕ್ಕೆ ಗೊತ್ತಾಗಿದೆ ಭಾರತ ದೇಶಕ್ಕೆ ಗೊತ್ತಾಗಿದೆ ನೆನ್ನೆ ತಾನೇ ಒಬ್ಬ ಲೋಕಾಯುಕ್ತವರು ಒಂದು ಸ್ಪೀಚ್ ಮಾಡಿದ್ದಾರೆ ಕರ್ನಾಟಕ ಕರ್ನಾಟಕ ಇಡೀ ಇಂಡಿಯಾದಲ್ಲಿ ಭ್ರಷ್ಟಾಚಾರದಲ್ಲಿ ಭ್ರಷ್ಟಾಚಾರದ ಯಾವ ಸ್ಥಾನ ಹೇಳಿ ನಾಲ್ಕನೇ ಸ್ಥಾನ ನಾಲ್ಕನೇ ಸ್ಥಾನ ಆ ಮಟ್ಟಕ್ಕೆ ಹೋಗಿದೆ ಆ ಮಟ್ಟಕ್ಕೂ ಈ ಗ್ಯಾರಂಟಿ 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 ಆ ಗ್ಯಾರಂಟಿ ಹೆಂಗಸ್ರಿಗೂ ಇಲ್ಲ ಬಂಗಸಿಗೂ ಇಲ್ಲ ಏನೂ ಇಲ್ಲ ಆ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಇವತ್ತು ಬರ್ತಕ್ಕಂಥ ದುಡ್ಡೆಲ್ಲ ಬರೀ ಅದಕ್ಕೆ ಹೋಗಿ ಇವತ್ತು ನಾವು ಬರೀ ಒಟ್ಟಲ್ಲಿರ್ತಕ್ಕಂಥ ಪರಿಸ್ಥಿತಿ ನಮಗೆ ಬಂದಿದೆ ಸೊ ಅದರಿಂದ ಮುಂದಿನ ದಿವಸ ಖಂಡಿತವಾಗ್ಲೂ ನಿಮ್ಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ಕಗ್ನಹಳ್ಳಿ ಗ್ರಾಮಕ್ಕೆ ನನಗೇ ನೀವು ಓಟ್ ಕೊಟ್ಟಿದ್ದೀರಿ ಯಥೇಚ್ಛವಾಗಿ ಓಟ್ಟಿದ್ರಿ ಆ ಋಣ ತಿರ್ತಕ್ಕಂಥ ಕೆಲಸ ಇವತ್ತು ನಾನು ಮಾಡ್ತಾಯಿದ್ದೀನಿ ಇನ್ನು ಐದು ಮಾಸ್ ಲೈಟು ಹಾಗೂ ನಮ್ಮ ಜನರಲ್ಲಿ ಹೇಳಿದರೆ ಒಂದು ವಾಟರ್ ಫಿಲ್ಟ್ರ್ ಅದು ಕೂಡ ಹಾಕ್ಸ್ಕೊಡ್ತೀನಿ ವಾಟರ್ ಫಿಲ್ಟ್ರ್ ಕೂಡ ಹಾಕ್ಸ್ಕೊಡ್ತೀನಿ ಐಮಾಸ್ ಮಾಸ್ ಲೈಟ್ ಹಾಕ್ಸ್ಕೊಡ್ತೀನಿ ಅದು ಐ ಮಾಸ್ ಲೇಟ್ ಮತ್ತೆ ಒಂದು ಹದಿನೈದು ದಿವಸದಲ್ಲಿ ಉದ್ಘಾಟನೆ ಬರ್ತದೆ ರೋಡಲ್ಲ ಆದಮೇಲೆ ಉದ್ದ ಉದ್ಘಾಟನೆ ಬರ್ತೀನಿ ಅಂತ ಹೇಳ್ತಾ ನಾಳೆ ಅಪ್ರೂವಲ್ ಕೊಡ್ತೀನಿ ನಾಳೆ ಹೋಗಿಂತ ಅಪ್ರೂಲ್ ಮುಂಚೆ ಕೊಟ್ಟು ಹೋಗ್ತೀನಿ ಸೊ ಒಂದೇ ದಯವಿಟ್ಟು ಎಲೆಕ್ಷನ್ ಬಂದಾಗ ಮಾತ್ರ ಎಲೆಕ್ಷನ್ ಕೆಲಸ ಮಾಡ್ಕೊಳ್ಳಿ ಇಲ್ಲಿ ಕೆಲವರು ಸಾಕಷ್ಟು ವಿಚಾರದಲ್ಲಿ ಫೋನ್ ಮಾಡಿ ಅದಂತೆ ಇದಂತೆ ರೋಡಂತೆ ಅಡ್ಡಂತೆ ಖಾತೆಗಳಂತೆ ಅಂತ ಯಾವುದಕ್ಕೂ ಅದಕ್ಕೂ ಕೇರ್ ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲ ನನ್ನ ದೃಷ್ಟಿ ಅಭಿವೃದ್ಧಿ ಬಿಟ್ಟರೆ ಇಲ್ಲ ಇಲ್ಲ ಫಸ್ಟ್ ಆಕಳ ಪೆಂಡ್ಲಿ ಐತಿ ಮಲ್ಲ ಕೂದ ಆಡು ಪೆಂಡ್ಲಿ ಐತಿ ಸೊ ಅದರಿಂದ ಮುಂಜೆ ಮುಂ ಅವ್ರೇನು ಹೇಳ್ತಾರೆ ಫಸ್ಟ್ ವಾಟರ್ ಫಿಲ್ಟರ್ ಹಾಕ್ಬಿಟ್ಟು ಮತ್ತೆ ಐ ಮಾಸ ಹಾಕು ಅಂತ ಹೇಳ್ತಾವ್ರೆ ಅಕ್ಕಂಡ್ಗೆ ತೊಳ ಮುಸ್ತಾ ಅಕ್ಕನೂರು ಪೆಂಡ್ಲಿ ಸಿಗ್ತಾವೆ ಮಲ್ಲದು ಸೊ ಅದರಿಂದ ಅಮ್ಮ ಇರಬೇಕಮ್ಮ ಅಮ್ಮ ಆಯ್ತು ಮಾಯಿರಮ್ಮ ಇರಮ್ಮ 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 ಆಯ್ತಾರಮ್ಮ ಸೊ ಎಲ್ಲ ನನ್ನ ಅಕ್ಕ ತಾಯಂದ್ರಿಗೆ ತಾಯಂದ್ರಿಗೆ ಇವತ್ತು ನನ್ನ ಜೊತೆ ಸೇರಿರ್ತಕ್ಕಂಥ ಎಲ್ಲ ಮಾಧ್ಯಮಿತರಿಗೂ ವಿಶೇಷ ಎಲ್ಲರಿಗೂ ಇರ್ತೀನಿ ಇಪ್ಪತ್ತು ದಿವಸ ಅಲ್ಲಿ ಇರ್ತೀನಿ ಅಂತ ಹೇಳ್ತಾ ಸೊ ಸೊ ಬೆಳಗ್ಗೆಯಿಂದ ಸಾಕಷ್ಟು ವಿಚಾರಗಳು ಮದುವೆ ಕಾರ್ಯಕ್ರಮಗಳು ಅಟೆಂಡ್ ಆಗಿ ಹಾಗೂ ನಮ್ಮ ಒಂಬತ್ತು ಹದಿನಾಲ್ಕನೇ ಪುಣ್ಯತಿಥಿ ನಮ್ಮ ಆಲಂಗೂರು ಸೀರಂಡ್ ಕ್ರಿಕೆಟ್ ಉದ್ಘಾಟನೆಯಲ್ಲೆಲ್ಲ ಮುಗಿಸಿ ಸೊ ಅಲ್ಲಿಂದ ಏನು ಆವಣಿದಲ್ಲಿ ಐಟೆಕ್ ಅಂಗನವಾಡಿ ಕಾರ್ಯಕ್ರಮವನ್ನು ಮುಗಿಸಿ ಅಲ್ಲಿಂದ ಸಿ ಸಿ ರೋಡಿಂದ ಮುಗಿಸಿ ಇವತ್ತು ಬಂದು ಕಗ್ನಳ್ಳಿ ಇಲ್ಲ ಇವತ್ತು ಎಂಬತ್ತು ಲಕ್ಷ ನಾನು ಆವಾಗಲೂ ಒಂದೂವರೆ ಕೋಟಿ ಅಂತಂದರೆ ಕಗ್ನಳ್ಳಿ ಆ ಕಗ್ನಳ್ಳಿ ಇನ್ನೊಂದು ಅದು ಯಾಕಳಿ ನಮ್ಗೆ ಕಗ್ನಳ್ಳಿ ಒಂದೂವರೆ ಕೋಟಿ ಇದು ಎಂಬತ್ತು ಲಕ್ಷ ಇದು ಎಂಬತ್ತು ಲಕ್ಷ ಸೊ ಆ ಶಾಸಕನಾಗ ನಾನು ಸುಳ್ಳು ಹೇಳಬಾರ್ದು ಬೈತಪ್ಪ ಅಂದ್ಬಿಟ್ಟೆ ಎಂಬತ್ತು ಲಕ್ಷ ಅಂತ ಹೇಳ್ತಾ ಇಲ್ಲೊಂದು ಐ ಮಾಸು ವಾಟರ್ ಫಿಲ್ಟರ್ ಇವಾಗಲೇ ಅಪ್ರೂವಲ್ ಕೊಡ್ತೀನಿ ನಾಳೆನೇ ಬಂದು ಬೆಡ್ ಹಾಕ್ಲಿಕ್ಕೆ ನಾನು ಐಮಾಸಿಗೆ ಅಪ್ರೂವಲ್ ಕೊಡ್ತೀನಿ ಅಂತ ಹೇಳ್ತಾ ಸೊ ಖಂಡಿತವಾಗ್ಲೂ ನೀವೇನು ನಂಬಿಕೆ ಇಟ್ಟು ನನ್ನ ಶಾಸಕನಾಗ ಮಾಡಿದಿರಿ ಮುಳುಬಾಗಲ್ ತಾಲೂಕನ್ನ ನೀವು ತಲೆ ಬಾಕ್ಸ್ತಿರ್ತಕ್ಕಂಥ ಕೆಲಸ ಇವತ್ತು ನಿಮ್ಮ ಶಾಸಕ ಮಾಡಲ್ಲ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಹೊಂದಿಸ್ತಾ ನನ್ನ ಮಾತು ಮುಗಿಸಿ ವಿಶೇಷವಾಗಿ ಮಾಧ್ಯಮಿಕರು ಕೂಡ ವಿಶೇಷವಾಗಿ ಎಲ್ರಿಗೂ ನಮಸ್ಕಾರ